ಜಿಲ್ಲಾ ಲೀಡ್ ಬ್ಯಾಂಕ್ ಹಾಗೂ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ರೋನೂರು ಶಾಖೆ ವತಿಯಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಾಮಾಜಿಕ ಭದ್ರತಾ ಯೋಜನೆಯ ಸ್ಯಾಚುರೇಷನ್ ಅಭಿಯಾನ ಕಾರ್ಯಕ್ರಮ ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಪ್ರಮೀಳಮ್ಮ ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಕಾರ್ಯದರ್ಶಿ ಅಮರನಾರಾಯಣ್, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವ್ಯವಸ್ಥಾಪಕರು ಶ್ರೀನಿವಾಸ ರೆಡ್ಡಿ, ಹಣಕಾಸು ಆರ್ಥಿಕ ಸಲಹೆಗಾರರು ಸಕ್ರಿಯ ಅಧಿಕಾರಿ ವೆಂಕಟೇಶ್ ಜಿ ಹಾಗೂ ಎಫ್ಸಿಸಿ ರಾಮಚಂದ್ರಪ್ಪ, ಮಾಜಿ ಅಧ್ಯಕ್ಷರು ಶಿವಣ್ಣ ಗಿರೀಶ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಮಂಜುನಾಥ್, ಸಿಎಫ್ಎಲ್ ನರಸಿಂಹಮೂರ್ತಿ, ನರೇಗಾ ಅಧಿಕಾರಿ ಚೇತನ್, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಆಶಾ ಕಾರ್ಯಕರ್ತರು, ಸ್ವಸಹಾಯ ಸಂಘಗಳ ಪ್ರತಿನಿಧಿಗಳು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದ ಗಣ್ಯರು, ಹಿರಿಯರು, ಜನಸಾಮಾನ್ಯರು ಉಪಸ್ಥಿತರಿದ್ದರು.
ಅದೇ ತರ ಬ್ಯಾಂಕ್ ವರ್ಕ್ ಬ್ಯಾಂಕ್ ವರ್ಕ್ ಒಂದು ಎ ಟಿ ಎಂ ಕಾರ್ಡ್ಸ್ ಒಂದು ನೇಮ್ ಇಟ್ಟಿದ್ದಾರೆ. ಇದು ಇದು ಬಂದ್ಬಿಟ್ಟು ರೂಪೇ ಡೆಬಿಟ್ ಕಾರ್ಡ್ ಅಂತ, ಇದು ಬಂದ್ಬಿಟ್ಟು ವೀಸಾ ಕಾರ್ಡ್ ಅಂತ. ಇನ್ನ ಪ್ಲಾಟಿನಮ್ ಇರುತ್ತೆ ಮತ್ತೆ ಮಾಸ್ಟರ್ ಕಾರ್ಡ್ಸ್ ಅಂತ ಇರುತ್ತೆ ಅನ್ಕೊಳ್ಳಿ. ನಿಮ್ದು ಯಾವುದೇ ಬ್ಯಾಂಕ್ ಕಾರ್ಡ್ ಆಗ್ಬೋದು. ಇದರ ರೂಪೇ ಡೆಬಿಟ್ ಕಾರ್ಡ್ ಅಂತ ಇರೋದು ಇಂಡಿಯಾ ಕಾರ್ಡ್ ಇದು, ಓಕೆನಾ? ಈ ಕಾರ್ಡ್ ನೀವೇನಾದ್ರೂ ಅಟ್ಲೀಸ್ಟ್ ಒಂದ್ ತಿಂಗಳಿಗೋ ಒಂದೂವರೆ ತಿಂಗಳಿಗೋ ಕಾರ್ಡ್ ಅನ್ನ ಎ ಟಿ ಎಂ ಅಲ್ಲಿ ಚಲಾವಣೆ ಯೂಸ್ ಮಾಡಿದ್ರೆ ಆ ಟೈಮಲ್ಲಿ ಯಾರು ಆಕಸ್ಮಿಕವಾಗಿ ಪ್ರಾಣ ಹೋದರೆ, ಕ್ವಶನ್ ಮಾರ್ಕ್, ಹೋಗೋದ್ ಬೇಡ ಅಂತ. ಆಕಸ್ಮಿಕ ಅಂದ್ರೆ ಈಗ bus bike, bus, car accident ಆಗ್ಬೋದು. ನಾವು ಕರೆಕ್ಟ್ ಆಗಿ ಹೋಗ್ತೀವಿ ಸರ್, ಬರೋ ಕರೆಕ್ಟ್ ಆಗಿ ಬರಲ್ಲ ಅಲ್ವಾ? ಮೊನ್ನೆ ಲಾಸ್ಟ್ ವೀಕ್ ಅಲ್ಲಿ ಬಂದಾರ್ಲಹಳ್ಳಿ ಗೇಟ್ ಹತ್ರ ಅಂತ ಮೊನ್ನೆ ಒಂದು ಮೀಟಿಂಗ್ ನಲ್ವತ್ತನೇ ಪಂಚಾಯತಿಯಲ್ಲಿ ಸುಮಾರು ಇನ್ನೂರು ಜನ ಮೀಟಿಂಗ್ ಆಯ್ತು, ಇನ್ನೂರು ಜನ ಮೀಟಿಂಗ್ ಆಯ್ತು. ಬಂದಾರ್ಲಪಲ್ಲಿ ಗೇಟ್ ಹತ್ರ ಯಾವ್ದೋ ಟಿ ಟಿ ಗಾಡಿ ಆರ್ ಆರು ಜನ ಸ್ಪಾಟ್ ಔಟ್ ಬಂದಿ. ಆತರ ಆಗ್ತಾ ಇರ್ಬೋದು, ನಾವು ಕರೆಕ್ಟ್ ಆಗಿ ಹೋಗ್ತೇವೆ ಆತರ. ಇನ್ ಕೇಸ್ ಆತರ ಆಕಸ್ಮಿಕ ಸಾವು ಅಂದ್ರೆ ಇಲ್ಲ ಹಳ್ಳಿ ಕಡೆ ಕೆಲಸ ಮಾಡ್ತಾ ಇರ್ತೀವಿ, ಯಾವ ಕಚ್ಬೋದು, ಇಲ್ಲ ಮರದ ಮೇಲಿಂದ ಬಿದ್ದೋಗ್ಬೋದು.
ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಅಲ್ಲಿ ಸದಸ್ಯರು. ಇವಾಗ ಬ್ಯಾಂಕ್ ಯಾವಾಗ ಹೋದ್ರು ಸಹ ಬ್ಯಾಂಕಲ್ಲಿ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾರೆ. ಮತ್ತು ಇನ್ಶೂರೆನ್ಸ್ ಯಾವ್ದು ಕೇಳಿದ್ರು ಸರಿಯಾಗಿ ಕೊಡ್ತಾರೆ. ಯಾ- ಪ- ಸಣ್ಣ ಸಣ್ಣ ಜನ ಹೋಗ್ತಾರಲ್ಲ, ನಿಧಾನ ಕೂತ್ಕೊಂಡು ಚೆನ್ನಾಗಿ ಹೇಳ್ ಹೇಳ್ಕೊಡ್ತಾರೆ. ಮತ್ತು ನಮ್ಮೂರು ಭಾರತಮ್ಮ ಅವ್ರಿಗೆ ಇನ್ಶೂರೆನ್ಸ್ ತೀರೋದ್ರು, ಮೂರು ಲಕ್ಷ ಮೇಲೆ ಬಂತು. ಅದಕ್ಕೂ ಅವರೇ ಕರ್ಕೊಂಡು ಬಂದು ಎಲ್ಲ ಈ ಥರ ಮಾಡ್ಬೇಕು ಅಂತ ಹೇಳಿದ್ದಾರೆ. ಎಲ್ಲ ಎಲ್ಲಾದ್ರೂ ಮಾಡಿಸ್ಕೊಡಿ ಅಂತ ಹೇಳ್ತಾರೆ. ನಾನು ಕಟ್ತಾ ಇದ್ದೀನಿ ಇವಾಗ ವರ್ಷಕ್ಕೆ ಒಂದು ಸಾವಿರ ಕಟ್ತಾ ಇದ್ದೀನಿ. ಅದು ಅರವತ್ತೈದು ವರ್ಷವರೆಗೂ ಇದೆ. ಇಪ್ಪತ್ತು ಲಕ್ಷ ಕೊಡ್ತದೆ ಹೇಳಿದ್ದಾರೆ. ನಾನು ವರ್ಷ ವರ್ಷ ಕಟ್ಟಾಗ್ತಾ ಇದೆ. ಮತ್ತೆ ತಿಂಗಳಿಗೆ ಒಂದು ಆರ್ನೂರ ಹದಿನೇಳು ರೂಪಾಯಿ ಕಟ್ತಾ ಇದ್ದೀನಿ. ಅದು ತಿಂಗಳು ಕಟ್ಟಾಗ್ತಾ ಇರುತ್ತೆ. ಎಲ್ರಿಗೂ ತ- ಎಲ್ಲ ತಿಳಿಸ್ತಾ ಇದ್ದಾರೆ.
ಈಗಾಗಲೇ ಇನ್ಶೂರೆನ್ಸ್ ಕಟ್ಟೋರಿಗೆ ಹಣ ಪಾವತಿ
ಹಣ ಪ- ಪಾವತಿ ಆಗಿದೆ. ನಮ್ಮ ನಮ್ಮ ಮನೆ ಮುಂದೆನೇ ಆಗಿದೆ ಭಾರತಮ್ಮ ಅವ್ರಿಗೆ.
Thanks.
ಸರ್ ಮಾತಾಡಿ ಸರ್.
ನನ್ನ ಹೆಸರು ಶ್ರೀನಿವಾಸ್ ರೆಡ್ಡಿ ಅಂತ. ನಾನು ರೋಣೂರು ಬ್ಯಾಂಕ್, ಕರ್ನಾಟಕ ಗ್ರಾಮೀಣ ಬ್ಯಾಂಕಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೇನೆ. ಸೊ ಈ ಕಾರ್ಯಕ್ರಮ ಅರೇಂಜ್ ಮಾಡಿದ್ದು ನಮ್ಮ ರೋಣೂರು ಶಾಖ ಮತ್ತು ಪಂಚಾಯತಿ, ರೋಣೂರು ಪಂಚಾಯತಿ ಮತ್ತು ಲೀಡ್ ಬ್ಯಾಂಕಿಂದ ಅರೇಂಜ್ ಮಾಡಿದ್ದೀವಿ. ಸೊ ಇದ್ರ ಮೇನ್ ಉದ್ದೇಶ ಏನಂದರೆ, ತ್ರಿಬಲ್ ಸ್ಕೀಮ್ಸು, ಅದು ಸೆಂಟ್ರಲ್ ಗೌರ್ಮೆಂಟ್ ಫ್ರೇಮ್ ಮಾಡಿದ ಸ್ಕೀಮ್ಸು, ಅದು ಜನಗಳಿಗೆ ಒಳ್ಳೇದಾಗಲಿ ಅಂತ ಮಾಡಿದ್ದಾರೆ. ಸೊ ಬಡವರ ಜನರಿಗೂ ಇನ್ಸೂರೆನ್ಸ್ ಆಗಲಿ ಅಂತ ಮಾಡಿದ್ದು. ಸೊ ಅದ್ರ ಇಂಪಾರ್ಟೆನ್ಸ್ ಏನು ಅಂತ ತಿಳ್ಸೋಕ್ಕೆ ನಾವು ಈ ಈ ಮೀಟಿಂಗ್ನು ಮಾಡಿದ್ದೀವಿ ಇವತ್ತು. ಸೊ ಎಲ್ಲರಿಗೂ ಎಲ್ಲರೂ ಅಟೆಂಡ್ ಆಗಿರೋರೆಲ್ಲರಿಗೂ ತುಂಬ ಧನ್ಯವಾದಗಳು.
ಸರ್ ಸರ್ ತಮ್ಮ ತಮ್ಮಲ್ಲಿ ಒಂದು ಮಾತು.
ಸರ್.
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒಂದು ಕಾನೂನು ಇದೆ, ಮುದ್ರಾ ಯೋಜನೆ ವಿತೌಟ್ ಡಾಕ್ಯುಮೆಂಟ್ಸ್ ಒಂದು ಲಕ್ಷ ಏನು ಫಲಾನುಭವಿಗೆ, ಯಾರು ರೈತರಿಗೆ ಕೊಡುವಂತ.
ಸರ್, ಆಫ್ ಮಾಡಿ ಸರ್ ಫೋನು.
ಈಗಾಗಲೇ ನಮ್ಮ ಬ್ಯಾಂಕ್ ವತಿಯಿಂದ ಈ ಭಾಗದ ಜನರಿಗೆ ಎಷ್ಟು ಜನ ಫಲಾನುಭವಿಗಳು, ಯಾವ
ಸರ್, ಈಗ ಒಂದು ಒಂದು ತಿಂಗಳು ಮುಂಚೆನೆ ನಾವು ಬಾಲಾಜಿ ಅಂತ ಅಂದ್ಬಿಟ್ಟು ರೆಡ್ಡಂಪಲ್ಲಿ ಅವರು, ಸೊ ಅವ್ರು ತೀರೋಗಿದ್ದಾರೆ. ಆ, ಇದೇ ಇನ್ಸೂರೆನ್ಸ್ ಎರಡು ಲಕ್ಷ ನಾವು ಕ್ಲೈಮ್ ಮಾಡಿಕೊಟ್ಟಿದ್ದೀವಿ.
ಆಕ್ಸಿಡೆಂಟ್
ಒಂದು ಆರು ತಿಂಗಳು ಒಳಗಡೆ, ಆರು ತಿಂಗಳಿಗಿಂತ ಚಾಂಪಲ್ಲಿ ಅಂತ ವಿಲೇಜ್ ಬರುತ್ತೆ, ಅದರಲ್ಲಿ ಲಕ್ಷ್ಮೀ ದೇವಮ್ಮ ಅನ್ನೋ ಒಬ್ಬರಿಗೆ ಎರಡು ಲಕ್ಷ ಸೆಟಲ್ ಮಾಡಿಕೊಟ್ಟಿದ್ದೇವೆ. ಸೊ ಆಗಿದೆ.
ಮತ್ತು ಡಿಂಬಲ್ ಭಾರತ.
ಹಾಂ ಸರ್, ಅದು ಅದೇ.
మీరు చెప్పండి, చెప్పొచ్చుకోండి.
ಆ, ಆಮೇಲೆ ಈಗ ಒಂದು ಸರ್ಕಾರದ ನಿಯಮದಂತೆ ಒಂದು ಲಕ್ಷ ಒಳಗಡೆ ಡಾಕ್ಯುಮೆಂಟ್ಸ್ ಏನಿರೋದಿಲ್ಲ. ಆಧಾರ್ ಕಾರ್ಡ್, ಮಾಮೂಲಿ ಪಾನ್, ನ್ಯಾಚುರಲ್ ಡಾಕ್ಯುಮೆಂಟ್ಸ್.
Loan loan
ಏನಾದರೂ ಹೆವಿ ಅಮೌಂಟ್ ಒಂದು ಎರಡು ಲಕ್ಷ ಮೇಲೆ ಒಂಚೂರು ಡಾಕ್ಯುಮೆಂಟ್. ಅದ್ರ ಬಗ್ಗೆ ಜಾಸ್ತಿ ಒಂದು ಲಕ್ಷ ಮೇಲೆ ತಗೊಂಡೋದವ್ರು ಎಷ್ಟು ಜನ?
ಆ, ಒಂದು ಲಕ್ಷ ಮೇಲೆ ಸುಮಾರು ಜನಕ್ಕೆ ಕೊಟ್ಟಿದ್ದೀವಿ. ಬಟ್ ಈಸಿ ಡಾಕ್ಯುಮೆಂಟೇಶನ್ ಇರುತ್ತೆ ಅದು. ನಾವೇನೋ ತು- ಜನ ತುಂಬ ತೊಂದರೆ ಮಾಡಲ್ಲ ಅದನ್ನೇ. ಮಾರ್ಟ್ಗೇಜ್ ಮಾಡಿಸ್ಕೊಳ್ಳಿ, ಅದು ಅಷ್ಟು ಇದೆ ಅಂತ ಏನು ತೊಂದರೆ ಮಾಡಲ್ಲ. ಈಸಿ ಡಾಕ್ಯುಮೆಂಟೇಶನ್ ಅಲ್ಲೇ ಕೆ- ಬೇಗನೆ ನಾವು ಸಾಲ ಮಾಡಿಕೊಡ್ತಾ ಇದ್ದೀವಿ ಅಂತ.
Thank you.
ಪ್ರೈಮ್ ಮಿನಿಸ್ಟರ್ ಸುರಕ್ಷಾ ಬಿಮಾ ಯೋಜನಾ ಅಂತ, ಪ್ರೈಮ್ ಮಿನಿಸ್ಟರ್ ಸುರಕ್ಷಾ ಬಿಮಾ ಯೋಜನಾ ಸ್ಕೀಮ್ ಬಂದು ಹದಿನೆಂಟರಿಂದ ಎಪ್ಪತ್ತು ವರ್ಷ ಇರೋರಿಗೆ ಎಲ್ಲರಿಗೂ ರಿಜಿಸ್ಟರ್ ಮಾಡ್ಕೋಬಹುದು ಅದನ್ನು. ಅದೇನಂದ್ರೆ ಆಕ್ಸಿಡೆಂಟಲ್ ಸ್ಕೀಮು, ಸಾರ್ ಹೇಳಿದಂಗೆ. ಸೊ ಎಲ್ಲಾರು ವರ್ಷಕ್ಕೆ ಒಂದು ಇಪ್ಪತ್ತು ರೂಪಾಯಿ ಕಟ್ಟರೆ ಸಾಕು. ನಿಮ್ಮ ಪ್ರತಿ ವರ್ಷನೂ ಆ, ಮೇ ತಿಂಗಳಲ್ಲೇ ದುಡ್ಡು ಇಟ್ಕೊಂಡಿದ್ರೆ ಅಕೌಂಟ್ ಅಲ್ಲೇ ಆಟೋಮ್ಯಾಟಿಕ್ ಆಗಿ ಆ ಪಾಲಿಸಿ ರಿನ್ಯೂವಲ್ ಆಗ್ತಾ ಹೋಗ್ತಾ ಇರ್ತದೆ ಮುಂದೆಗೆ. ಆ, ಇನ್ನೊಂದು ಬಂದು ಸ್ಕೀಮು ಪ್ರೈಮ್ ಮಿನಿಸ್ಟರ್ ಜೀವನ್ ಜ್ಯೋತಿ ಬಿಮಾ ಯೋಜನಾ ಅಂತ. ಸೊ ಅದು ಒಂದು ಹದಿನೆಂಟರಿಂದ ಐವತ್ತು ವರ್ಷ ಇರೋರ್ಗೆ ಮಾತ್ರ ಎಲಿಜಿಬಿಲಿಟಿ ಇರುತ್ತದೆ. ಅದೇನಂದ್ರೆ ನಾರ್ಮಲ್ ಡೆತ್ ಆದ್ರೂ ನಿಮ್ಗೆ ಅಮೌಂಟ್ ಬರುತ್ತೆ, ಎರಡು ಲಕ್ಷ ಅಮೌಂಟ್ ಸಿಗುತ್ತೆ ನಾಮಿನಿ ಯಾರು ಕೊಟ್ಟಿರ್ತಾರೆ ಅವರಿಗೆ. ಸೊ ಅದೂ ಸೇಮ್ ಹಂಗೆ ಮೇ ತಿಂಗಳಲ್ಲೇ, ಪ್ರತಿ ವರ್ಷ ಮೇ ತಿಂಗಳಲ್ಲೇ ನಿಮ್ಮ ಅಕೌಂಟ್ ಅಲ್ಲೇ ದುಡ್ಡಿದ್ರೆ ಆಟೋಮೆಟಿಕ್ ಆಗಿ ಕಟ್ಟಾಗಿ ರೆನ್ಯೂವಲ್ ಆಗ್ತಾ ಮುಂದೆ ಹೋಗ್ತಾ ಇರ್ತದೆ. ಎಲ್ಲಿ ಎಲ್ಲಿವರೆಗೆ ಅದು ಕಟ್ಟಾಗುತ್ತೆ ಅಂದ್ರೆ ಐವತ್ತು ವರ್ಷ ಬರೋ ಗಂಟ ಕಟ್ಟಾಗತ್ತೆ. ಮತ್ತೆ ನಿಮ್ಗೆ ಮುಂದೆಗೆ ಏನಾದ್ರೂ ಆಗಿದ್ರೆ, ಅಂದ್ರೆ ಐವತ್ತಿಂದ ಐವತ್ತೈದು ವರ್ಷ ಗಂಟನೂ ಪಾಲಿಸಿ ಎಲಿಜಿಬಲ್ ಇರುತ್ತೆ, ಫೋರ್ಸ್ ಅಲ್ಲೇ ಇರುತ್ತೆ. ನೀವು ಅಮೌಂಟ್ ಕಟ್ಟೋದೇನು ಅವಶ್ಯಕತೆ ಇಲ್ಲ. ಅಂದ್ರೆ ಐವತ್ತೊಂದೇ ವರ್ಷ, ಐವತ್ತೆರಡನೇ ವರ್ಷ ನೀವು ಕಟ್ಟೋದೇನು ಅವಶ್ಯಕತೆ ಇಲ್ಲ. ಐವತ್ತು ವರ್ಷ.
ಹದಿನೆಂಟರಿಂದ ಎಪ್ಪತ್ತು ವರ್ಷ, ಹದಿನೆಂಟರಿಂದ ಐವತ್ತು ವರ್ಷ ಇರೋರು ಆ ಇನ್ಸೂರೆನ್ಸ್ ಕಂಪಲ್ಸರಿ ಮಾಡಿಸ್ಕೊಳ್ಳೇಬೇಕಂತ ಇದ್ರ ಉದ್ದೇಶ.
ಅದು ಡಿ ಸಿ ಸರ್ ಅವ್ರಿಗೋಸ್ಕರ ಹೇಳ್ತಿಲ್ಲ, ನಮಗೋಸ್ಕರ ಹೇಳ್ತಾ ಇದ್ದಾರೆ. ಇನ್ ಕೇಸ್ ಏನಾದ್ರು ಆ ವ್ಯಕ್ತಿ ಏನಾದ್ರು ಮರಣ ಹೊಂದಿದಾಗ ಸಪೋಸ್ ಆ ಕುಟುಂಬ ನಾಮಿನಿಗೆ ಪ್ರಾಣ ಬರುತ್ತೆ ಸರ್? ಬರುತ್ತೆ ಸರ್ ಪ್ರಾಣ? ಪ್ರಾಣ ಬರಲ್ಲ. ಅಟ್ಲೀಸ್ಟ್ ಆ ಬ್ಯಾಂಕ್ ಎಲ್ಲ ಇಪ್ಪತ್ತು ರೂಪಾಯಿ ಸ್ಕೀಮ್ ಮಾಡಿಸ್ಕೊಂಡಿದ್ರೆ ಈಗ ಅಟ್ಲೀಸ್ಟ್ ಆ ನಾಮಿನಿ ಅನ್ನೋರ್ಗೆ ಒಂದೆರಡು ಲಕ್ಷ ಬರುತ್ತೆ. ಪ್ರಾಣ ಹೋದ್ರೆ ಸಪೋಸ್, ಯಾರಿಗೂ ದಯವಿಟ್ಟು ಹೋಗೋದು ಬೇಡ. ಇನ್ ಕೇಸ್ ಫಿಸಿಕಲಿ ಡ್ಯಾಮೇಜ್ ಆದ್ರೆ, ಒಂದ್ ಕೈಯೋ ಕಾಲು ಹತ್ರ ಊಣ ಆಗ್ಬಿಟ್ರೆಗನ ಒಂದ್ ಲಕ್ಷ ಕೊಡ್ತಾರೆ. ಇದೇ ಉದ್ದೇಶ ಸರ್. ನಾವು ಒಂದು ಕ್ವಶನ್ ಕೇಳ್ತೀನಿ ಈಗ. ಇಲ್ಲಿರೋ ಇಲ್ಲಿ ಇರೋರ್ಗೆಲ್ಲರೂ ನಾಮಿನಿ ಇದು ಇನ್ಸೂರೆನ್ಸ್ ಮಾಡಿಸ್ಕೊಂಡಿದ್ದೀರಾ ಎಲ್ರು? ಯಾರ್ದಾಗಿಲ್ಲ? ಯಾರ್ದಾಗಿಲ್ಲ ಇನ್ಸೂರೆನ್ಸ್? ಎಲ್ರದ್ದು ಆಗಿದ್ಯಾ? ಸಂತೋಷ. ನಿಮ್ ಮನೇಲಿ ನಿಮ್ ಮನೇಲಿ ಎಲ್ರಿಗೂ ಆಗಿದ್ಯಾ? ನೀವು ಮಾಡಿಸ್ಕೊಂಡ್ರೆ ಸಾಲದು ಸರ್, ಯಾಕೆಂದ್ರೆ ನಮ್ಮ ಗುರಿ ತಲುಪಕ್ಕಾಗಲ್ಲ. ಇಪ್ಪತ್ತೊಂದು ಪರ್ಸೆಂಟ್ ನಮ್ಗೆ ಮೂವತ್ ನಲ್ವತ್ತು ಪರ್ಸೆಂಟ್ ಆಗ್ಬೇಕಾಗುತ್ತೆ ಡಿಸ್ಟಿಕ್ ಕಡೆಯಿಂದ. ನೀವು ಮಾಡಿಸ್ಕೊಂಡ್ರೆ ಸಾಲದು, ಪ್ರತಿಯೊಬ್ಬರು ಆ ಮನೇಲಿ ಯಾರು ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸಿದಾರೋ ಎಲ್ಲರೂ ಮಾಡಿಸ್ಕೋಬೇಕಂತ ಇದನ್ನ ಉದ್ದೇಶ. ಈ ಸುಮ್ನೆ ಮೀಟಿಂಗ್ಸ್ ಮಾಡಲ್ಲ, ಓಕೆನಾ? ದಯವಿಟ್ಟು.
ಸ್ಪೆಷಲ್ ಸ್ಕೀಮ್ಸ್ ಇರ್ತವೆ, ತ್ರಿಬಲ್ ಫೈವ್ ಡೇಸ್ ಅಂತ, ತ್ರಿಬಲ್ ಫೋರ್ ಡೇಸ್ ಅಂತ ಆ ತರನೇ ಇರ್ತವೆ. ಸೊ ಇನ್ನೊಂದು ಸಾಲದ ಬಗ್ಗೆ ಬಂದ್ರೆ, ಮೇಜರ್ ಆಗಿ ಇಲ್ಲಿ ಜನಗಳು ಬರೋದು ಕ್ರಾಪ್ ಲೋನ್ ಖಾತಾ ಯಾರಿಗಿರ್ತದೋ ಅವ್ರಿಗೆ. ಸೊ ನಿಮ್ಗೆ ಸೊ ಇದ್ರ ಬಗ್ಗೆ ಸರ್ ಚೆನ್ನಾಗಿ ಹೇಳಿದ್ದಾರೆ. ಅಂದ್ರೆ ಸ್ಕ್ಯಾಮ್ಸ್ ಏನಾದ್ರೂ ಏನ ಏನೇನಾಗ್ತಾ ಇದಾವೆ ಅಂತ ಚೆನ್ನಾಗಿ ಹೇಳಿದ್ದಾರೆ.
ರೈತರದ ಬ್ಯಾಂಕ್ ಅಕೌಂಟ್ ಎಲ್ಲಿದೆಯೋ ಅಲ್ಲಿ ರೈತರು ಬ್ಯಾಂಕ್ ಅಲ್ಲೇ ಬೇಕಾದ್ರೆ ಇನ್ಸೂರೆನ್ಸ್ ಕಟ್ಕೋಬಹುದು, ಇಲ್ಲಾಂದ್ರೆ ಸಿ ಎಸ್ ಸಿ ಅಲ್ಲಿ ಕಟ್ಬೋದು, ಗ್ರಾಮವನಲ್ಲಿ ಕಟ್ಬೋದು, ಎಲ್ಲಾದ್ರೂ ಇನ್ಸೂರೆನ್ಸ್ ಕಟ್ಕೋಬಹುದು ನೀವು. ಬರೀ ಟೂ ಪರ್ಸೆಂಟ್ ಇರೋದ್ರಿಂದ ಇದ್ರ ಪ್ರಯೋಜನ ಎಲ್ಲ ಪಡ್ಕೋಬೇಕು. ಬೆಳೆ ವಿಮೆಯ ಉದ್ದೇಶ ಏನು ಅಂದ್ರೆ, ಫಾರ್ ಎಕ್ಸಾಂಪಲ್ ಬೆಳೆ ಚೆನ್ನಾಗಾಗಿದೆ ಅಂದ್ರೆ ನಮ್ಗೆ ದುಡ್ಡು ಯಾವುದೇ ತರ ಬೆಳೆ ಚೆನ್ನಾಗಾಗಿದೆ ಅಂದ್ರೆ ಬೆಳೆ ಬೆಳೆ ಮಾರ್ಕೊಂಡು ನಾವು ಬದುಕ್ತೀವಿ. ಅದೇ ಬೆಳೆ ನಾಶ ಆಗಿದೆ ಅಂದ್ರೆ ಯಾವುದೇ ಒಂದು ಕಾರಣಗಳಿಂದ ಬೆಳೆ ನಾಶ ಆಯ್ತು, ಯಾವ ಕಾರಣಗಳು ಬರುತ್ತೆ, ಚಂಡಮಾರುತ, ಆಲಿಕಲ್ಲು, ಪ್ರಕೃತಿ ವಿಕೋಪದಿಂದ ಏನಾದ್ರೂ ಬೆಳೆ ನಾಶ ಆಗಿದೆ ಅಂದ್ರೆ ನಮ್ಗೆ ದುಡ್ಡು ಕೊಡೋರ್ ಬೇಕು. ಇದ್ರ ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಅದರಲ್ಲಿ ಒಂದು ನಂಬರ್ ಇದೆ, ಹೆಲ್ಪ್ ಲೈನ್ ನಂಬರ್ ಇದೆ. ಹೆಲ್ಪ್ ಲೈನ್ ನಂಬರ್ಗೆ ನೀವು ತ್ರೀ ಡೇಸ್ ಒಳಗಡೆ ಕಾಲ್ ಮಾಡ್ಬೇಕು. ಬೆಳೆ ಈ ತರ ಬೆಳೆ ನಾಶ ಆಗಿದೆ ಅಂತ ತ್ರೀ ಡೇಸ್ ಒಳಗಡೆ ಕಂಪ್ಲೇಂಟ್ ಮಾಡಿದ್ರೆ ನಾವು ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರು ಇಬ್ರು ಬಂದ್ಬಿಟ್ಟು ಎಷ್ಟು ಬೆಳೆ ಲಾಸ್ ಆಗಿದೆ, ಏನಾಗಿದೆ ಅಂತೆಲ್ಲ ವೆರಿಫಿಕೇಶನ್ ಮಾಡ್ತೀವಿ. ವೆರಿಫಿಕೇಶನ್ ಮಾಡ್ಬಿಟ್ಟು ಅವ್ರಿಗೆ ಸಂಬಂಧಪಟ್ಟಿರೋ ಎಷ್ಟು ಪರ್ಸೆಂಟ್ ಹೋಗಿದೆ ಅಷ್ಟೆಲ್ಲ ದುಡ್ಡು ಬರೋ ತರ ಮಾಡ್ತೀವಿ. ಅದೇ ತರ ಬೆಳೆ ಪ- ಕಟಾವು ಪ್ರಯೋಗಗಳು ನಡೆಯುತ್ತೆ, ಸಾರ್ ಗೊತ್ತಿದೆ. ಆ, ರಾಗಿ ಮಳೆ ಆಶ್ರಿತ ಬಂದ್ಬಿಟ್ಟು ಪಂಚಾಯತಿ ಲೆವೆಲ್ ಅಲ್ಲಿ ನೋಟಿಫೈಡ್ ಆಗಿರುತ್ತೆ. ಬೆಳೆ ಕಟಾವು ಪ್ರಯೋಗಗಳು ಬಂದ್ಬಿಟ್ಟು ಎಲ್ಲ R D P R department, V S ಮತ್ತೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಮತ್ತೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಎಲ್ಲ ಬೆಳೆ ಕಟಾವು ಪ್ರಯೋಗ ಮಾಡ್ತಾರೆ. ಅದ್ರ ಮುಖಾಂತರ ಏನಾದ್ರೂ ಬೆಳೆ ನಾಶ ಆದ್ರೂ ಕೊಡ್ತಾರೆ. ಇದು ಪ್ರಯೋಜನ ಎಲ್ಲ ಪಡ್ಕೋಬೇಕು. ಬರೀ ಟೂ ಪರ್ಸೆಂಟ್ ಆಗಿರೋದ್ರಿಂದ ಇದನ್ನ ಯೂಸ್ ಮಾಡ್ಕೊಳ್ಳಿ. ಒಂದು ಬೈಕ್ ಇನ್ಸೂರೆನ್ಸ್ ಕಟ್ಬೇಕು ಅಂದ್ರೆ ಆ, ಎರಡ್ ಸಾವಿರ, ಸಾವಿರದ ಐನೂರು ಕೊಡ್ಬೇಕು ನಾವು. ಅದೇ ಒಂದು ರಾಗಿ ಬೆಳೆಗೆ ಇನ್ಸೂರೆನ್ಸ್ ಎಷ್ಟಿದೆ? ಮುನ್ನೂರ ನಲವತ್ನಾಲ್ಕು ರೂಪಾಯಿ ಇದೆ. ಅಂದ್ರೆ ರೈತರಿಗೆ ಸಂಬಂಧಪಟ್ಟಿರೋ ರೈತ ಅನ್ನೋದು ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಮತ್ತೆ ಎಫ್ ಐ ಡಿ ಕಂಪಲ್ಸರಿ ಇರುತ್ತೆ. ಇವ್ರು ಹೋಗ್ಬಿಟ್ಟು ಸಿ ಎಸ್ ಸಿ ಇಲ್ಲದ್ರೆ ಬ್ಯಾಂಕ್ ಅಲ್ಲೇ ಕಟ್ಕೋಬಹುದು ಇನ್ಸೂರೆನ್ಸ್ ನೀವು. ನಿಮ್ದು ಬೆಳೆ ಏನೇ ನಾಶ ಆಗ್ಲಿ, ಫಾರ್ ಎಕ್ಸಾಂಪಲ್ ಇಲ್ಲಿವರೆಗೂ ಮಳೆನೇ ಸರಿಯಾಗಿ ಬಿದ್ದಿಲ್ಲ, ನಾವು ಬಿತ್ತನೆ ಮಾಡಿಲ್ಲ, ಇನ್ಸೂರೆನ್ಸ್ ಕಟ್ಟೋದು ಹೇಗೆ ಅಂತ ನಿಮ್ಗೆ ಡೌಟ್ ಇರ್ಬೋದು. ನೀವು ಇನ್ಸೂರೆನ್ಸ್ ಕಟ್ಟೋದು ಕಟ್ಬಿಡಿ. ಇವಾಗ ಒಂದಳೆ ಬಿತ್ತನೆ ವೈಫಲ್ಯ ಆದ್ರೂ ನಿಮ್ಗೆ ಇಪ್ಪತ್ತೈದು ಸಮ್ ಇನ್ಸೂರೆನ್ಸ್ ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಬರುತ್ತೆ ನಿಮ್ಗೆ. ಇದು ವರ್ಷ ವರ್ಷನೂ ಇದೆ ಸ್ಕೀಮ್ ಇದು. ಲಾಸ್ಟ್ ಇಯರ್ ಈ ಪಂಚಾಯತ್ ಅಲ್ಲಿ ಕೆಲವರು ಇನ್ಸೂರೆನ್ಸ್ ಕಟ್ಟಿರೋರಿಗೆ ಬರೀ ಇಪ್ಪತ್ತು ಜನ ರೈತರಿಗೆ ಮಾತ್ರ ಸಾ ಒಂದು ಲಕ್ಷ.
ಇಪ್ಪತ್ತೊಂದನೇ ವರ್ಷಕ್ಕೆ ಬಂದ್ಬಿಟ್ಟು ನಿಮ್ಗೆ ಮೆಚುರಿಟಿ ಆಗುತ್ತೆ. ನೀವು ಕಟ್ಟಿರೋ ಅಮೌಂಟ್ ಸಾವಿರ ರೂಪಾಯಿ ಲೆಕ್ಕದಲ್ಲಿ ಪ್ರ- ಪ್ರಕಾರ ಒಂದು ಎಂಬತ್ತಾಗುತ್ತೆ. ಅವ್ರು ನಿಮ್ಗೆ ಮೂರ್ ಲಕ್ಷ ಮೂವತ್ತು ಸಾವಿರ ರೂಪಾಯಿ ನಿಮ್ಗೆ ಬಡ್ಡಿ ಹಾಕೊಡ್ತಾರೆ. ಒಟ್ಟು ಇಪ್ಪತ್ತೊಂದನೇ ವರ್ಷಕ್ಕೆ ಆ ಹೆಣ್ಮಕ್ಳಿಗೆ ಒಟ್ಟು ಐದ್ ಲಕ್ಷ ಹತ್ತು ಸಾವಿರ ರೂಪಾಯಿ ಚಿಲ್ಲರೆ ಬರುತ್ತೆ ನಿಮ್ಗೆ. ಆ ಟೈಮಲ್ಲಿ ಆ ಹೆಣ್ಮಗು ಓದಕ್ಕಾದ್ರೂ ಆಗುತ್ತೆ, ಇಲ್ಲಾಂದ್ರೆ ಮದ್ವೆಕಾದ್ರೂ ಆಗುತ್ತೆ, ಓಕೆನಾ? ಮೊನ್ನೆ ಇಲ್ಲಿ ಪಕ್ಕದಲ್ಲಿ ಒದ್ಲಿ ಪಂಚಾಯತಿಲಿ ಮೊನ್ನೆ ಮೀಟಿಂಗ್ ಮಾಡಿದ್ವಿ ಸರ್, ಎಲ್ಲ ಫೋಟೋಸ್ ಎಲ್ಲ ಹಾಕಿದ್ವಿ. ಬಚ್ಚಿರೆಡ್ಡಿ ಅಂತ ಒದ್ಲಿ ಅವರು, ಅವರು ಒಂದ್ ವರ್ಷ ಹೆಣ್ಮ ಮೊಮ್ಮಗಳಿಗೆ ತಿಂಗಳಿಗೆ ಐದು ಸಾವಿರ ಕಟ್ತಾ ಇದಾರೆ ಅವರು. ಅವ್ರ ಹತ್ರ ಅವ್ರು ಕಟ್ಕೊಳ್ಳಿ, ಅವ್ರು ಸುಮಾರು ಅಂದ್ರೆ ಮೂವತ್ತು ಲಕ್ಷ ದುಡ್ಡು ಬರುತ್ತೆ. ಅವ್ರು ಕಟ್ಟಿರೋ ಅಮೌಂಟ್ ಒಂಬತ್ತು ಲಕ್ಷ ಹತ್ತು ಲಕ್ಷ ಕಟ್ಟಿರ್ತಾರೆ, ಅವ್ರಿಗೆ ಒಂದು ಇಪ್ಪತ್ತು ಲಕ್ಷ ಬಡ್ಡಿ ಹಾಕೊಡ್ತಾರೆ, ಓಕೆನಾ? ಆ ಥರ ನಮ್ ಕೆಪಾಸಿಟಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ಕೊಂಡ್ರೆ ಆ ಮಕ್ಳಿಗೆ ಒಂದು ಅನುಕೂಲ ಆಗುತ್ತೆ, ಓಕೆನಾ? ನೆಕ್ಸ್ಟ್,
ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಗಜಮುಖನೇ ಗಣಪತಿಯೇ ನಿಮಗೆ ವಂದನೆ. ನಂಬಿದವರ ಪಾಲಿನ ಕಲ್ಪತರು ನೀನೇ, ಕಲ್ಪತರು ನೀನೇ.
ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ಅಂತ. ನಾನು ಹಣಕಾಸು ಆರ್ಥಿಕ ಸಲಹೆಗಾರರಾಗಿ ಸುಮಾರು ಐದು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ ಶ್ರೀನಿವಾಸ ತಾಲೂಕಲ್ಲಿ. ನಾವು ಈಗ ಕರ್ನಾಟಕ ಸರ್ಕಾರದಿಂದ, ರಾಜ್ಯ ಸರ್ಕಾರ ಕಡೆಯಿಂದ ಈ ಸಾಮಾಜಿಕ ಭದ್ರತಾ ಯೋಜನೆಗಳ ಸ್ಯಾಚುರೇಷನ್ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಮುಖ್ಯವಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮಾರ್ಗ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಈಗ ತನಕನೂ ನಮ್ಮ ಶ್ರೀನಿವಾಸ ತಾಲೂಕಲ್ಲಿ ಸುಮಾರು ಹತ್ತು ಪ್ರೋಗ್ರಾಮ್ ಕಂಪ್ಲೀಟ್ ಆಗಿದೆ. ಈ ದಿವಸ ಬಂದ್ಬಿಟ್ಟು ನಮ್ಮ ರೋಣೂರು ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಮಹೇಶ್ ಸರ್ ಅವರು ಹಾಗೂ ನಮ್ಮ ಕಾರ್ಯದರ್ಶಿ ಅಮರ ಅಮರನಾರಾಯಣ ಸರ್ ಅವರು, ಮತ್ತೆ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ ಆದಂತಹ ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಅವರು ಹಾಗೂ ಊರಿನ ಹಿರಿಯರು, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಶಿವಣ್ಣ ಸರ್ ಅವರು ತುಂಬಾ ಸಹಕಾರ ಕೊಟ್ಟು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬ ನಾಗರಿಕನಿಗೂ ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸಿರೋರಿಗೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತ ಕಾರ್ಯಕ್ರಮ ಇದಾಗಿದ್ದು, ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಅಷ್ಟೇ ಈ ಕಾರ್ಯಕ್ರಮ ಮಾಡ್ಕೊಂಡಲ್ಲಿ ಇನ್ ಕೇಸ್ ಅವ್ರಿಗೆ ಏನಾದ್ರು ಆಕಸ್ಮಿಕವಾಗಿ, ಪ್ರತಿಯೊಂದು ಮನೆಯಲ್ಲಿ ಸಾವು ಸಹಜ, ಈ ಆಕಸ್ಮಿಕವಾಗಿ ಪ್ರಾಣ ಹೋದಲ್ಲಿ ಆ ಕುಟುಂಬ ನಾಮ್ನಿ ಅನ್ನೋರ್ಗೆ ಪ್ರಾಣ ಬರಲ್ಲ ಸರ್. ಅಟ್ಲೀಸ್ಟ್ ಆ ಕುಟುಂಬ ನಾಮ್ನಿಗೆ ಆ ಬ್ಯಾಂಕ್ ಕಡೆಯಿಂದ ಎರಡು ಲಕ್ಷ ಬರುತ್ತೆ ಪ್ರಾಣ ಹೋದರೆ. ಇನ್ ಕೇಸ್ ಅವ್ರ ಅಂಗವೈಕಲ್ಯ ಜೆ ಜೆ ಬಿ ವೈ ಅಂತಾರೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಂತ. ವಯಸ್ಸು ಬಂದ್ಬಿಟ್ಟು ಹದಿನೆಂಟರಿಂದ ಐವತ್ತು ವರ್ಷ ವಯಸ್ಸು. ಇದು ಬಂದ್ಬಿಟ್ಟು ಸ್ವಾಭಾವಿಕ ಮರಣ ಅಂತಾರೆ. ಈಗ ಎಕ್ಸಾಂಪಲ್ ನೀವು ನೀವು ನೋಡ್ತಾ ಇರ್ಬೋದು ನಿಮ್ ಚಾನಲ್ ಅಲ್ಲಿ ಮತ್ತೆ ಪೇಪರ್ ಅಲ್ಲೆಲ್ಲ. ಈಗ ನಾವು ಪಕ್ಕ ಡಿಸ್ಟ್ರಿಕ್ಟ್ ಬಂದ್ಬಿಟ್ಟು ಹಾಸನ ಡಿಸ್ಟ್ರಿಕ್ಟ್ ಬಂದ್ಬಿಟ್ಟು ಒಂದ್ ತಿಂಗಳಿಂದ ಸುಮಾರು ಆ ಮೂವತ್ತು ಜನದಿಂದ ಮೂವತ್ತೈದು ಜನ ಸತ್ತೋಗಿದ್ದಾರೆ. ಅದೇನಪ್ಪ ಅಂದ್ರೆ ಸ್ವಾಭಾವಿಕ ಮರಣ ಅಂತ, ಹಾರ್ಟ್ ಅಟ್ಯಾಕ್ ಆಗಿ. ಆತರ ಯಾರಿಗೆ ಸಾಮಾನ್ಯವಾಗಿ ಸ್ವಾಭಾವಿಕ ಮರಣ ಆಗ್ತಾ ಇರ್ಬೋದು, ದಯವಿಟ್ಟು ಇದು ಅಷ್ಟೇ ಆ ಹದಿನೆಂಟರಿಂದ ಐವತ್ತು ವರ್ಷ ವಯಸ್ಸಿರೋರು ವರ್ಷಕ್ಕೆ ನಾನೂರ ಮೂವತ್ತು ರೂಪಾಯಿ ಸ್ಕೀಮ್ ಮಾಡಿಸ್ಕೊಂಡಾಗೇನ ಆಕಸ್ಮಿಕ ಇನ್ ಕೇಸ್ ಸ್ವಾಭಾವಿಕ ಮರಣ ಆದಲ್ಲಿ ಆ ಕುಟುಂಬ ನಮ್ನಿಗೆ ಎರಡು ಲಕ್ಷ ಬರುತ್ತೆ ಸರ್. ಇದೆಲ್ಲ ದಯವಿಟ್ಟು ಎಲ್ಲಾ ನಾಗರಿಕರು ಎಲ್ಲರೂ ಮಾಡಿಸ್ಕೊಳ್ಳಿ, ಇದು ಒಂದು ನಮ್ಗೆ ಅನುಕೂಲ ಆಗುತ್ತೆ ಅಂತ ಈ ಇದರ ಪರವಾಗಿ ಹೇಳ್ತಾ ಇದ್ದೀನಿ.
ನಾವು ಆ ಸ್ಲಾಟ್ ಏನಾದ್ರೂ ಈ ಸ್ಲಾಟ್ ಎ ಟಿ ಎಂ ಇಡ್ತೀವಲ್ವಾ, ಆ ಸ್ಲಾಟ್ ಫಸ್ಟ್ ನಾವು ಅಬ್ಸರ್ವ್ ಮಾಡ್ಬೇಕು, ಇದೇನಾದ್ರೂ ಡಿಫೆಕ್ಟಿವ್ ಆಗಿದೆಯಾ ಹೆಂಗೆ ಅಂತ. ಯಾಕಂದ್ರೆ ಈಗ ಬರೋ ಈ ಫ್ರಾಡ್ ಅಲ್ಲಿ ಏನಂದ್ರೆ ಸ್ಕಿಮ್ಮಿಂಗ್ ಡಿವೈಸ್ ಅಂತ ಇಡ್ತಾ ಇದಾರೆ. ಸ್ಕಿಮ್ಮಿಂಗ್ ಡಿವೈಸ್ ಅಂದ್ರೆ ಜಸ್ಟ್ ಒಂದು ಚಿಪ್ ಇರುತ್ತದೆ, ಅದು ನಮ್ಗೆ ಕಾಣಲ್ಲ, ಜಸ್ಟ್ ಅವ್ರು ಇನ್ಸ್ಟಾಲ್ ಮಾಡಿರ್ತಾರೆ, ಯಾರು ಫ್ರಾಡ್ ಮಾಡ್ಬೇಕು ಮಾಡ್ಬೇಕು ಅನ್ಕೊಂತಾ ಇದಾರೆ ಅವರು. ಸೊ ಆ ಸ್ಕಿಮ್ಮಿಂಗ್ ಡಿವೈಸ್ ಏನ್ ಮಾಡುತ್ತೆ ಅಂದ್ರೆ, ಸೆಕೆಂಡ್ ಪಿ ಯು ಸಿ ಆಗಿ ಮುಂದಕ್ಕೆ ಏನಾದ್ರು ಪ್ರೊಫೆಷನಲ್ ಕೋರ್ಸ್ ಅಲ್ಲಿ ಸೇರ್ಬೇಕು, ಜಾಯ್ನ್ ಆಗ್ಬೇಕಂತ ಇರೋರ್ಗೆಲ್ಲ ಆ, ವಿದ್ಯಾಲಕ್ಷ್ಮಿ ಅಂತ ಒಂದು ಗವರ್ಮೆಂಟ್ ಪೋರ್ಟಲ್ ಕ್ರಿಯೇಟ್ ಮಾಡಿದೆ, ಒಂದು ಪೋರ್ಟಲ್ ಕ್ರಿಯೇಟ್ ಮಾಡಿದೆ. ನೀವು ನೇರವಾಗಿ ಬ್ಯಾಂಕ್ ಬಂದು ಮ್ಯಾನೇಜರ್ನೇ ಕೇಳೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಆ ವಿದ್ಯಾಲಕ್ಷ್ಮಿ ಪೋರ್ಟಲ್ಲೇನೆ ನೀವು ಯಾವ ಕೋರ್ಸ್ಗೆ ಜಾಯಿನ್ ಆಗ್ಬೇಕಂತ ಇದ್ದೀರಾ, ನಿಮ್ ಡೀಟೇಲ್ಸ್ ಏನು, ಅವೆಲ್ಲ ನಿಮ್ ಹತ್ರ ಬರೋ ಸರ್ವಿಸ್ ಬ್ಯಾಂಕ್ ಯಾವುದು, ಸರ್ವಿಸ್ ಬ್ರಾಂಚ್ ಯಾವ್ದು ಬರುತ್ತೆ, ಅದರಲ್ಲೇನೆ ಅಪ್ಲೈ ಮಾಡಿದ್ರೆ ಅಪ್ಲಿಕೇಶನ್ ಸೀದಾ ಬ್ರಾಂಚ್ಗೆ ಬಂದ್ಬಿಡುತ್ತೆ ವಿದ್ಯಾಲಕ್ಷ್ಮಿ ಪೋರ್ಟಲ್ ಅಲ್ಲೇ. ಅದನ್ನು branch manager compulsory within fourteen to twenty days ಅಲ್ಲಿ ವೆರಿಫೈ ಮಾಡ್ಬಿಟ್ಟು ಅದು ಡಿಸ್ಪರ್ಸ್ ಮಾಡ್ಬೋದಾ ಇಲ್ವಾ, ಇನ್ನೇನು ಇನ್ನೂ ಏನಾದ್ರು ಡಾಕ್ಯುಮೆಂಟ್ಸ್ ಬೇಕಾ ಅನ್ನೋದು ನಿಮ್ಗೆ ತಿಳಿಸ್ತಾರೆ ಅವ್ರು ಫೋನ್ ಮಾಡ್ಬಿಟ್ಟು. ಸೊ ಅದೊಂದು ಒಳ್ಳೆ ಫೋರ್ಸ್ ಅಲ್ಲೇ ಇರುತ್ತೆ. ನಿಮ್ಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಇವ್ರಿಗೆ ನಾಮಿನಿ ಯಾರು ಕೊಟ್ಟಿರ್ತಾರೆ ಅವ್ರಿಗೆ ಎರಡು ಲಕ್ಷ ಸಿಗತ್ತೆ. ಅದು ಜೀವನ್ ಜ್ಯೋತಿ ಸ್ಕೀಮು. ಇನ್ನೊಂದು ಮೂರನೇ ಸ್ಕೀಮ್ ಬಂದು ಅಟಲ್ ಪೆನ್ಷನ್ ಯೋಜನಾ ಸ್ಕೀಮ್ ಅಂತ. ಇದೇನಂದ್ರೆ ಗವರ್ನಮೆಂಟ್ ಕ್ರಿಯೇಟ್ ಮಾಡಿದ ಸ್ಕೀಮು. ಯಾರಿಗಂದ್ರೆ ಅನ್ಆರ್ಗನೈಸ್ಡ್ ಸೆಕ್ಟರ್ ಅಲ್ಲಿ ಯಾರು ಕೆಲಸ ಮಾಡ್ತಾರೆ, ಅನ್ಆರ್ಗನೈಸ್ಡ್ ಸೆಕ್ಟರ್ ಅಂದ್ರೆ ತಿಂಗಳ ತಿಂಗಳ ಫಿಕ್ಸ್ಡ್ ಸ್ಯಾಲ್ರಿ ಅಂತ ಬರಲ್ಲ ಯಾರು ಅಂತ ಕೆಲಸ ಮಾಡ್ತಾ ಇರ್ತಾರಲ್ವಾ, ಫಿಕ್ಸ್ಡ್ ಸ್ಯಾಲ್ರಿ ಸಿಗಲ್ಲ ಯಾರಿಗೂ. ನಾರ್ಮಲ್ ಕೂಲಿ ಕೆಲಸ ಮಾಡೋರು ಇಂಥವ್ರು ಎಲ್ಲ ಅನ್ಆರ್ಗನೈಸ್ಡ್ ಸೆಕ್ಟರ್ ಕೆಳಗಡೆ ಬರ್ತಾರೆ. ಆ ಅಂತವ್ರಿಗೆಲ್ಲಗೋಸ್ಕರ ಹದಿನೆಂಟರಿಂದ ನಲವತ್ತು ವರ್ಷ ಒಳಗಡೆ ಇರ್ಬೇಕು ಇವ್ರಿಗೆ. ಸೊ ತಿಂಗಳ ತಿಂಗಳ ಪ್ರೀಮಿಯಂ ಕಟ್ ಆಗತ್ತೆ. ಸೊ ಅರವತ್ತು ವರ್ಷ ಕಂಟ ಕಟ್ಬೇಕು. ಅರವತ್ತು ವರ್ಷ ಬಂದ್ಮೇಲೆ ಒಂದು ಫಿಕ್ಸ್ಡ್ ಪೆನ್ಷನ್ ಅಂತ ಕೊಡ್ತಾರೆ ಅವ್ರಿಗೆ. ತಿಂಗಳ ತಿಂಗಳ ಫಿಕ್ಸ್ಡ್ ಪೆನ್ಷನ್ ಕೊಡ್ತಾರೆ ಸರ್ಕಾರದಿಂದ. ಸೊ ಅದೊಂದು ಸ್ಕೀಮು ನೆಕ್ಸ್ಟ್ ಮಾಡ್ತಾರೆ ಗೌರ್ಮೆಂಟ್. ಸೊ ಅದೊಂದು ಬೆನಿಫಿಟ್. ಸೊ ಆ ರೂಪೇ ಕಾರ್ಡ್ ಇಂದಾನು ನಿಮ್ಗೆ ಇನ್ಸೂರೆನ್ಸ್ ಸಿಗತ್ತೆ. ಸೊ ಇನ್ಸೂರೆನ್ಸ್ ಇದೆ ಅದು. ಬಟ್ ಏನಂದ್ರೆ ನೀವು ತಿಂಗಳ ಒಂದು ಟ್ರಾನ್ಸಾಕ್ಷನ್ ಕಂಪಲ್ಸರಿ ಮಾಡಬೇಕು ಎ ಟಿ ಎಂ ಅಲ್ಲೇ. ಇನ್ನೊಂದು ಎ ಟಿ ಎಂ ಯೂಸ್ ಮಾಡಿದಾಗ ಕಂಪಲ್ಸರಿ ನೀವು ಕೇರ್ ತಗೋಬೇಕು. ಎ ಟಿ ಎಂ ಯೂಸ್ ಮಾಡೋದು ದೊಡ್ಡ ವಿಷಯನೇ ಅಲ್ಲ ಈಗ ಈಗ ಈ ಇರೋ ಜನರೇಷನ್ ಅಲ್ಲೇ. ಸೊ ಎಲ್ಲರಿಗೂ ಗೊತ್ತ ಹೆಂಗ್ ಯೂಸ್ ಮಾಡೋದು ಅನ್ನೋದು. ಬಟ್ ನೀವು ಯೂಸ್ ಮಾಡಿದಾಗ ಕಂಪಲ್ಸರಿ ನಮ್ ಹಿಂದೆ ಯಾರಾದ್ರೂ ನಿಲ್ತಿದ್ದೀರಾ, ಪಕ್ಕದಲ್ಲಿ ಯಾರಾದ್ರೂ ನಿಲ್ತಿದ್ದೀರಾ, ಅಬ್ಸರ್ವ್ ಮಾಡ್ಬೇಕು ಅವ್ರನ್ನ. ಅವ್ರು ಏನ್ ಮಾಡ್ತಾ ಇದಾರೆ ಅಂತ ಅಬ್ಸರ್ವ್ ಮಾಡ್ಬೇಕು. ಮತ್ತೆ ಬೇರೆಯವ್ರಿಗೆ ಎ ಟಿ ಎಂ ಕೊಟ್ಬಿಟ್ಟು ದುಡ್ಡು ತೆಗೆದ್ಕೊಡಿ ಅಂತ ಈ ತರ ಕೇಳ್ಬಾರ್ದು. ಫಸ್ಟ್ ನೀವು ಫಸ್ಟ್ ನೀವು ಅದನ್ನ ಕಲಿಬೇಕು, ಹೆಂಗೆ ಎ ಟಿ ಎಂ ಯೂಸ್ ಮಾಡೋದು ಅನ್ನೋದು. ಸೊ ಪಕ್ಕ ಪಕ್ಕದವ್ರು ಕೊಟ್ಬಿಟ್ಟು ಸೊ ತೆಗೆದ್ಕೊಡಿ ಅಂದ್ರೆ ಸೊ ಒಳ್ಳೆಯವ್ರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ, ನಾವ್ ಹೇಳಕ್ ಆಗಲ್ಲ ಅವ್ರು ಹೆಂಗಿರ್ತಾರೆ ಅನ್ನೋದು.
ಹಳ್ಳಿ ಹಳ್ಳಿ ಹೋಗ್ತಾರೆ, ಇದ್ರ ಬಗ್ಗೆ ಅವೇರ್ನೆಸ್ ಮಾಡ್ತಿದ್ದಾರೆ, ಓಕೆನಾ? ಇವತ್ತು ಕೂಡ ಬೇಕಾದ್ರೆ ಎನ್ರೋಲ್ಮೆಂಟ್ ಮಾಡ್ತಾರೆ. ಮತ್ತೆ ಇನ್ನೊಂದು ಸ್ಕೀಮ್ ಇದೆ, P M J D Y ಅಂತಾರೆ, ಪ್ರಧಾನ ಮಂತ್ರಿ ಜನ್ಧನ್ ಯೋಜನೆ ಅಂತ. ಪ್ರಧಾನ ಮಂತ್ರಿ ಜನ್ಧನ್ ಯೋಜನೆ ಅಂತ. ನಿಮ್ಗೆ ಯಾರಿಗೆ ಬ್ಯಾಂಕ್ ಅಲ್ಲಿ ಅಕೌಂಟ್ ಇಲ್ವೋ ಅವರಿಗೆ ನಿಮ್ಗೆ ಯಾವುದೇ ಬ್ಯಾಂಕ್ ಆಯ್ತು, ಫಸ್ಟ್ ಆಫ್ ಆಲ್ ನಮ್ಮ ಸರ್ವಿಸ್ ಬ್ಯಾಂಕ್ ಬಂದ್ಬಿಟ್ಟು ಗ್ರಾಮೀಣ ಬ್ಯಾಂಕ್ ಅಲ್ವಾ, ಅಲ್ಲಿ ನಿಮ್ಗೆ ಫ್ರೀ ಆಗಿ ಅಕೌಂಟ್ ಮಾಡಿಸ್ಕೊಡ್ತಾರೆ. ಫ್ರೀ ಆಗಿ ಒಂದ್ ರೂಪಾಯಿ ನೀವು ಕಾಸು ಕಟ್ಟೋ ಅವಶ್ಯಕತೆ ಇಲ್ಲ. ಅದಕ್ಕೆ ಒಂದು ಆಧಾರ್ ಕಾರ್ಡ್, ಪಾನು ಇಲ್ಲ ಫೋಟೋಸ್ ತಗೊಂಡೋದಕ್ಕೆ ನಿಮ್ಗೆ ಫ್ರೀ ಅಕೌಂಟ್ ಮಾಡ್ಕೊಡ್ತಾರೆ. ಅದು ಸ್ವಲ್ಪ ನೋಡ್ಕೊಳ್ಳಿ ಯಾರಿಗೆ ಬೇಕೋ ಅವ್ರಿಗೆ. ನೆಕ್ಸ್ಟ್ ನಿಮ್ಗೆ ಸಾರ್ ಹೇಳಿದ್ರು ನಿಮ್ಗೆ ಎ ಟಿ ಎಂ ಕಾರ್ಡ್ಸ್ ಅಂತ ಅಲ್ವಾ, ಎ ಟಿ ಎಂ ಕಾರ್ಡ್ಸ್ ನಿಮ್ಗೆ ಬ್ಯಾಂಕ್ ಕಡೆಯಿಂದ ಕೊಡ್ತಾರೆ ಅಲ್ವಾ ಸರ್? ಕೊಡ್ತಾರೆ ಇಲ್ವಾ ಸರ್? ಕೊಡ್ತಾರೆ. ಕೆಲವ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ಫೋನ್ ಕೊಡಿ, ಈಗ ನಮ್ಮ ಹತ್ರ ಫೋನ್ ಇದೆ ಸರ್, ನಮ್ಮ ಹತ್ರ ಫೋನ್ ಪೇ ಇದೆ, ಗೂಗಲ್ ಪೇ ಇದೆ, ಪೇಟಿಎಂ ಇದೆ ಅಂತಾರೆ. ನಾನು ಯೂಸ್ ಮಾಡ್ತೀವಿ, ನೀವು ಯೂಸ್ ಮಾಡ್ತೀರಾ ಅಲ್ವಾ? ಅದು ಒಳ್ಳೇದೇ. ಬಟ್ ನಿಮ್ಗೆ ಎ ಟಿ ಎಂ ಕಾರ್ಡ್ಸ್ ಕೊಟ್ಟಿರೋ ಬ್ಯಾಂಕ್ ಕಡೆಯಿಂದ, ಆ ಎ ಟಿ ಎಂ ಕಾರ್ಡ್ಸ್ ನ ಕೆಲವರು ಮನೇಲಿ ಬಿಟ್ಟಾಕ್ತಾ ಇದಾರೆ, ಅಂದ್ರೆ ಇಟ್ಬಿಡ್ತಾರೆ, ಎ ಟಿ ಎಂ ಯೂಸ್ ಮಾಡ್ತಾ ಇಲ್ಲ. ಹಂಗ್ ಮಾಡೋದು ತಪ್ಪು. ಅಟ್ಲೀಸ್ಟ್ ನಿಮ್ಮ ಎ ಟಿ ಎಂ ಕಾರ್ಡ್ ನ ಒಂದ್ ತಿಂಗಳಿಗೋ ಇಲ್ಲ ಒಂದೂವರೆ ತಿಂಗಳಿಗೋ ಎ ಟಿ ಎಂ ಮಿಷನ್ ಅಲ್ಲಿ ಯೂಸ್ ಮಾಡ್ತಾ ಇರ್ಬೇಕು. ಇದಕ್ಕೆ ಒಂದು ಪ್ರಾಣ ಇದ್ದ ಇದಾಗಿದ್ದಂಗೆ, ಇಲ್ಲಾಂದ್ರೆ ಅದು ಬ್ಯಾಂಕ್ ಅವ್ರು ಲಾಕ್ ಮಾಡ್ಬಿಡ್ತಾರೆ. ಅವಾಗ.
ಬರುತ್ತೆ, ಇಷ್ಟು ಸಿಗತ್ತೆ ಅಂತ. ಸೊ ಅದನ್ನು ನೀವು ನಂಬಬೇಡಿ. ಫಸ್ಟ್ ಅವ್ರು ಏನ್ ಕೇಳ್ತಾರೆ ಅಂದ್ರೆ, ಬಂದು ನಿಮ್ ಪಾಸ್ಬುಕ್ ತಗೊಂಡ್ ಬನ್ನಿ ಎಲ್ಲಾರ್ದು ಅಂತಾರೆ. ಅವ್ರು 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 ಥಿಂಕಿಂಗ್ ಹೆಂಗಿರ್ತದಂದ್ರೆ, ಎಲ್ಲ ಗ್ರೂಪ್ ಮಾಡ್ತಾರೆ. ಫಸ್ಟ್ ಒಂದು ಬೀದಿಯಲ್ಲಿ ಇರೋರ್ನ ಎಲ್ಲಾನು ಸೇರಿಸ್ತಾರೆ ಒಟ್ಟಿಗೆ. ಸೇರಿಸ್ಬಿಟ್ಟು ನಿಮ್ ಪಾಸ್ಬುಕ್ ಎಲ್ಲಾರ್ದು ತಗೊಂಡ್ ಬನ್ನಿ, ನಿಮ್ಗೆ ಅಷ್ಟು ಸಾಲ ಸಿಗತ್ತೆ, ಇಷ್ಟು ಸಾಲ ಸಿಗತ್ತೆ ಅಂತ ಹೇಳ್ತಾರೆ. ಸೊ ನೀವೆಲ್ಲ ಪಾಸ್ಬುಕ್ ಕೊಟ್ಬಿಡ್ತೀರಾ. ನೆಕ್ಸ್ಟ್ ಇನ್ನೊಂದು ಡಾಕ್ಯುಮೆಂಟ್ ಕೇಳ್ತಾರೆ, ನಿಮ್ ಆಧಾರ್ ಕಾರ್ಡ್ ಕೊಡಿ ಅಂತಾರೆ. ಸೊ ಆಧಾರ್ ಕಾರ್ಡ್ ಏನಿದೆ ಬಿಡಿ ಅಂತ ನೀವು ಕೊಡ್ತೀರಾ. ಮತ್ತೆ ಒಂದು ಎ ಟಿ ಎಂ ಕೊಡಿ ಅಂತಾರೆ. ಸೀದಾ ಅವ್ರು ಏನ್ ಕೇಳ್ತಾರೆ, ಕೊನೆಗೆ ನಿಮ್ ಪಿನ್ನೇ ಕೇಳ್ತಾರೆ. ನೀವು ಫ್ಲೋ ಅಲ್ಲೇ ಹೇಳ್ಬಿಡ್ತೀರಾ ಅದನ್ನ ಅವರೆಲ್ಲ. ಸೊ ಅದನ್ನು ಸ್ಕ್ಯಾಮ್ ಮಾಡ್ಬಿಡ್ತಾರೆ. ಆ, ಹಂಗಾಗ್ತಾ ಇರ್ತವೆ. ಇನ್ನೊಂದು, ಸೊ ರೂಪೇ ಕಾರ್ಡ್ಸ್ ಅಂತ ಸಾರ್ ಹೇಳಿದ್ದಾರೆ. ಸೊ ಅದು ಒಂದು ಒಳ್ಳೆ ಒಳ್ಳೆ ಸ್ಕೀಮ್. ಆ ರೂಪೇ ಏನಂದ್ರೆ ನಮ್ಮ ದೇಶದ ಪ್ಲಾಟ್ಫಾರ್ಮ್ ಅದು, ನಮ್ ನಮ್ಮವರು ಡೆವಲಪ್ ಮಾಡಿದ್ದದು. ಸೊ ಈ ಇಂಡಿಯಾ ಕಾರ್ಡ್ಸ್ ಅವೆಲ್ಲ, ಈ Maestro, Master Card, Visa cards ಇವೆಲ್ಲ ಫಾರಿನ್ ಕಾರ್ಡ್ಸ್. ಅವು ಅವು ನೀವು ಯೂಸ್ ಮಾಡಿದ್ರೆ ಅದರಲ್ಲೇ ಇರೋ ಟ್ರಾನ್ಸಾಕ್ಷನ್ಗೆ ಎಷ್ಟು ಖರ್ಚಾಗತ್ತೆ ಅದೆಲ್ಲ ಹೋಗೋದು ವಿದೇಶಕ್ಕೆ ಹೋಗುತ್ತೆ. ಬಟ್ ನಮ್ ರೂಪೇ ಕಾರ್ಡ್ಸ್ ಬಳಸಿದ್ರೆ ಸೊ ಅದರಲ್ಲೇ.
ಒಂದು ಆಸ್ಪತ್ರೆಗೆ ನಾವು ಕಾಯಿಲೆ ಬಿದ್ದಾಗ ಲಕ್ಷಗಟ್ಟಲೆ ಖರ್ಚು ಮಾಡ್ತೀವಿ. ಆದ್ದರಿಂದ ಮನೆಯಲ್ಲಿರುವ ಎಲ್ಲ ಕುಟುಂಬಸ್ಥರು ಈ ಒಂದು ಇಪ್ಪತ್ತು ರೂಪಾಯಿ, ಐನೂರು ರೂಪಾಯಿ, ಸಾವಿರ ರೂಪಾಯಿ ಇದು ಇದು ಏನು ಕೊಟ್ಟಿದೆಯೋ ಗೌರ್ಮೆಂಟ್, ಅದನ್ನು ಕಟ್ಟಿಸ್ಕೊಂಡು ಸದುಪಯೋಗ ಪಡಿಸ್ಕೊಳ್ಳಲು ಎಲ್ಲರಲ್ಲೂ ವಿನಂತಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಕಟ್ಬೋದಲ್ಲ? ಆದ್ರೂ ಸುಮಾರು ಸಲ ಮೀಟಿಂಗ್ ಮಾಡಿದ್ರು ಇನ್ನೂ ಸುಮಾರು ಜನ ಎನ್ರೋಲ್ ಮಾಡಿಸ್ಕೊಂಡಿಲ್ಲ. ದಯವಿಟ್ಟು ಸಮೀಪದಲ್ಲೇ ಬ್ಯಾಂಕ್ ಇದೆ, ಬ್ಯಾಂಕ್ ಒಬ್ರು ಬಿ ಸಿ ಅಂತಿದ್ದಾರೆ, ಸ್ವಾಮಿ ಅಂತ. ಅವರು ಈಗ ಅವ್ರದ್ದು ಸಪ್ರೇಟ್ ಆಗಿ ಆಫೀಸು ಅಲ್ಲಿ ಹತ್ರದಲ್ಲೇ ಇದೆ. ಇನ್ನು ಬೇಗ ಏನೋ ಅಲ್ಲಿಂದ ಇಲ್ಲಿ ಬರೋದು ಕಷ್ಟ ಅಂದ್ಬಿಟ್ಟು ಅಲ್ಲಿ ಹತ್ತಿರ ಆಗ್ಲಿ ಅಂದ್ಬಿಟ್ಟು ಅಲ್ಲಿ ಮಾಡಿಸಿದ್ದಾರೆ. ದಯವಿಟ್ಟು ನೀವು ತಿಳ್ಕೊಳ್ಳಿ, ಇನ್ನೂ ನಾಲ್ಕು ಜನಕ್ಕೆ ತಿಳಿಸಿ, ಎನ್ರೋಲ್ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ಬೇಕು ಅಂತ ಈ ಮೀಟಿಂಗ್ನ ಉದ್ದೇಶ. ಇದು ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಆಗಿರುತ್ತೆ. ಪೂರ್ತಿಯಾಗಿ ಅವ್ರಿಗೆ ತೊಂದರೆ ಅಂದ್ರೆ ನಿಧನ ಬಂದಿದ್ದಲ್ಲಿ ಎರಡು ಲಕ್ಷ ಇರುತ್ತೆ, ನಾಮಿನಿಗೆ ಎರಡು ಲಕ್ಷ ಕೊಡ್ತಾರೆ. ಒಂದ್ ವೇಳೆ ಆಕ್ಸಿಡೆಂಟಲ್ ಏನಾದ್ರು ಫಿಫ್ಟಿ ಪರ್ಸೆಂಟ್ ಡ್ಯಾಮೇಜ್ ಆದಲ್ಲಿ ಫಿಫ್ಟಿ ಪರ್ಸೆಂಟ್ ಡ್ಯಾಮೇಜ್ ಆದಲ್ಲಿ ಅವ್ರಿಗೆ ಒಂದ್ ಲಕ್ಷ.
ನೀನೇ. ಗಜಮುಖನೇ ಗಣಪತಿಯೇ ನಿಮಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು ಭಾದ್ರಪದ ಶುಕ್ಲದ ಚೌತಿಯೆಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು ಪಾಪದ ಪಂಕದಲ್ಲಿ ಪದಮವೆನಿಸುವೆನ್ನ ಪಾದ ಸೇವೆ ಒಂದೇ ಜನ್ಮ ಸಾಧನ. ಗಜಮುಖನೇ ಗಣಪತಿಯೇ, ನಿಮಗೆ ವಂದನೆ.